ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ತಮಗೆಲ್ಲರಿಗೂ Mahitiya Madilu YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತಗಳನ್ನು ಕೋರ್ತಾ, ಆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈರುಳ್ಳಿ ಮಾರುಕಟ್ಟೆಯ ಮಾರಾಟದ ಬೆಲೆಯನ್ನು ನೋಡ್ಕೊಂಡ್ ಬರೋಣ. ಈ ಈರುಳ್ಳಿ ಬೆಲೆಯು ಹಲವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ದರಗಳಿಗೆ, ಅಂದರೆ ಬೇರೆ ಬೇರೆ ರೇಟಿಗೆ ಮಾರಾಟವಾಗ್ತಾ ಇದೆ. ಅವುಗಳನ್ನು ಸಾಲಾಗಿ ಯಾವ ಯಾವ ಕಡೆಯಲ್ಲಿ ಎಷ್ಟೆಷ್ಟು ದರಕ್ಕೆ ಮಾರಾಟ ಆಗ್ತಾ ಇದೆ ಅನ್ನೋದನ್ನು ನೋಡ್ಕೊಂಡ್ ಬರೋಣ. ನಾವು ಮೊದಲಿಗೆ ನೋಡೋದಾದರೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಪ್ರತಿ ಕ್ವಿಂಟಲ್ ಈರುಳ್ಳಿಗೆ ಒಂಬೈನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಹತ್ತೊಂಬತ್ತು ನೂರು ರೂಪಾಯಿ ಗರಿಷ್ಠದವರೆಗೆ ಮಾರಾಟವಾಗ್ತಾ ಇದೆ. ಇನ್ನು ಪಕ್ಕದ ಧಾರವಾಡದಲ್ಲಿ ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಒಂಬೈನೂರರಿಂದ ಎರಡು ಸಾವಿರ ರೂಪಾಯಿಗಳವರೆಗೆ ಮಾರಾಟವಾಗ್ತಾ ಇದೆ. ಇನ್ನು ಗುಲ್ಬರ್ಗ ಗುಲ್ಬರ್ಗ ಮಾರುಕಟ್ಟೆಯಲ್ಲಿ ಆ, ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಹ- ಕನಿಷ್ಠ ಹನ್ನೆರಡು ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಎರಡು ಸಾವಿರದ ಒಂದು ನೂರು ರೂಪಾಯಿಗಳವರೆಗೆ ಮಾರಾಟವಾಗ್ತಾ ಇದೆ. ರಾಯಚೂರು ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಹನ್ನೊಂದು ನೂರ ಐವತ್ತು ರೂಪಾಯಿಗಳಿಂದ ಪ್ರಾರಂಭವಾಗಿ ಎರಡು ಸಾವಿರ ರೂಪಾಯಿಗಳವರೆಗೆ ಮಾರಾಟವಾಗ್ತಾ ಇದೆ. ಇನ್ನು ಮಹಾರಾಷ್ಟ್ರದ ಸತಾರದಲ್ಲಿ ಆ, ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಆ, ಮುನ್ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಹದಿನೈದು ನೂರು ರೂಪಾಯಿಗಳವರೆಗೆ ಮಾರಾಟದ ದರ ಇದೆ. ಮತ್ತು ಅದರಂತೆ ಮಹಾರಾಷ್ಟ್ರದ ಸಾಂಗಲಿಯಲ್ಲಿ ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ನಾಲ್ಕುನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಗರಿಷ್ಠ ಹದಿನೈದು ನೂರು ರೂಪಾಯಿಗಳವರೆಗೆ ಈರುಳ್ಳಿ ಮಾರಾಟದ ದರ ಇದೆ. ಇನ್ನು ಮಹಾರಾಷ್ಟ್ರದ ಸಾಂಗಲಿಯಲ್ಲಿ ಪ್ರತಿ ಕ್ವಿಂಟಾಲ್ ಈರುಳ್ಳಿಗೆ ಎರಡು ನೂರ ಐವತ್ತು ರೂಪಾಯಿಗಳಿಂದ ಪ್ರಾರಂಭಗೊಂಡು ಹದಿನೈದು ನೂರು ರೂಪಾಯಿ ಗರಿಷ್ಠದವರೆಗೆ ಮಾರಾಟವಾಗ್ತಾ ಇದೆ. ಅದರಂತೆ ಮಹಾರಾಷ್ಟ್ರದ ಕರಾಳದಲ್ಲಿ ನಾಲ್ಕುನೂರ ಐವತ್ತು ರೂಪಾಯಿಗಳಿಂದ ಪ್ರಾರಂಭಗೊಂಡು ಗರಿಷ್ಠ ಹದಿನೈದು ನೂರು ರೂಪಾಯಿಗಳವರೆಗೆ ಈರು- ಈರುಳ್ಳಿಯು ಮಾರಾಟವಾಗ್ತಾ ಇದೆ. ಇನ್ನು ಕೋಲಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆಯು ಆರುನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಗರಿಷ್ಠ ಹದಿನೆಂಟುನೂರು ರೂಪಾಯಿಗಳವರೆಗೆ ವ್ಯಾಪಾರವಾಗ್ತಾ ಇದೆ. ಹಾಗೂ ನಮ್ಮ ಮೈಸೂರು ಮಾರುಕಟ್ಟೆಯ ಉಳ್ಳಾಗಡ್ಡಿ ವ್ಯಾಪಾರದ ದರವನ್ನು ನೋಡುವುದಾದರೆ ಒಂಬತ್ತು ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಎರಡು ಸಾವಿರದ ಎರಡು ನೂರು ರೂಪಾಯಿಗಳವರೆಗೆ ನಿನ್ನೆ ಮಾರಾಟವಾಗಿರುವಂಥದ್ದನ್ನು ನಾವು ನೋಡಬಹುದು. ಮತ್ತು ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ದರವು ಒಂಬತ್ತು ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಇಪ್ಪತ್ತೆರಡು ನೂರು ರೂಪಾಯಿಗಳವರೆಗೆ ವ್ಯಾಪಾರವಾಗಿರುತ್ತದೆ. ಹಾಗೂ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಕನಿಷ್ಠ ಹದಿಮೂರು ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಎರಡು ಸಾವಿರದ ಒಂದು ನೂರು ರೂಪಾಯಿಗಳವರೆಗೆ ವ್ಯಾಪಾರವಾಗಿರುವಂಥದ್ದು. ಇನ್ನು ಪಕ್ಕದ ವಿಜಯಪುರದಲ್ಲಿ ಈ ಉಳ್ಳಾಗಡ್ಡಿ ಮಾರಾಟದ ದರ ಕನಿಷ್ಠ ಎಂಟುನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಹದಿನೇಳು ನೂರು ರೂಪಾಯಿಗಳವರೆಗೆ ನಿನ್ನೆ ಮಾರಾಟವಾಗಿರುವಂಥದ್ದು. ಮತ್ತು ಬದಾಮಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ ಉಳ್ಳಾಗಡ್ಡೆಯು ಹನ್ನೊಂದು ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಎರಡು ಸಾವಿರ ರೂಪಾಯಿಗಳವರೆಗೆ ಮಾರಾಟವಾಗಿರುತ್ತದೆ. ಮತ್ತು ಅದರಂತೆ ಪುಣೆಯಲ್ಲಿಯೂ ಸಹಿತ ಕನಿಷ್ಠ ಏಳ್ನೂರು ರೂಪಾಯಿಗಳಿಂದ ಪ್ರಾರಂಭಗೊಂಡು ಹದಿನೆಂಟು ನೂರು ರೂಪಾಯಿಗಳವರೆಗೆ ನಿನ್ನೆ ವ್ಯಾಪಾರವಾಗಿರುವಂಥದ್ದನ್ನು ನಾವು ಗಮನಿಸಬಹುದು. ಇದುವರೆಗೆ ನಾವು ಬೇರೆ ಬೇರೆ ಕಡೆಗಳಲ್ಲಿ ನಿನ್ನೆ ಮಾರಾಟವಾದಂಥ ಈರುಳ್ಳಿ ಬೆಲೆಯನ್ನು ನೋಡ್ಕೊಂಡು ಬಂದ್ವಿ. ಇಂಥ ಹಲವಾರು ಮಾಹಿತಿಗಳಿಗಾಗಿ ನಮ್ಮ ಮಾಹಿತಿ ಮಡಿಲ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.